ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇವತ್ತು ನಡೆದಿರುವಂತಹ ಟಿ ಇ ಟಿ ಪೇಪರ್ ಟೂನ ಕನ್ನಡ ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಮೊದಲಿಗೆ ಒಂದರಿಂದ ಎಂಟನೇ ಪ್ರಶ್ನೆಗಳು ಪ್ಯಾಸೇಜ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿದೆ. ಪ್ಯಾಸೇಜ್ ಈ ರೀತಿ ಇದೆ ನೋಡಿ. ಬಯಸಿದ್ದನ್ನು ನೀಡುವ ಅದ್ಭುತ ರಹಸ್ಯ ಶಕ್ತಿ ಎಲ್ಲಿ ಅಡಗಿಸುವುದು ಎಂಬ ವಿಚಾರವಾಗಿ ದೇವತೆಗಳಲ್ಲಿ ಒಮ್ಮೆ ಚರ್ಚೆ ಆಗುತ್ತೆ. ಒಬ್ಬನು ಅದನ್ನು ಸಮುದ್ರದ ಆಳದಲ್ಲಿ ಹುದುಗಿಸೋಣ ಅಂದ ಅಂತೆ, ಇನ್ನೊಬ್ಬ ಎತ್ತರದ ಪರ್ವತ ಶಿಖರದಲ್ಲಿ ಹೂತಿಡೋಣ ಅಂದ, ಮಗದೊಬ್ಬ ಅರಣ್ಯದ ಗುಹೆಯೇ ಅದಕ್ಕೆ ಸರಿಯಾದ ತಾಣ ಅಂದ. ದೇವತೆಗಳಲ್ಲಿ ಪ್ರಮುಖನು ಮಹಾಮೇಧಾವಿಯಾದ ಒಬ್ಬ ಈ ಥರ ಅಂತಾನೆ. ಆ ಶಕ್ತಿಯನ್ನು ಮನುಷ್ಯ ಮನಸ್ಸಿನ ಆಳದಲ್ಲೇ ಅಡಗಿಸಿ ಇಡೋಣ, ಅದು ಅಲ್ಲಿರಬಹುದೆಂಬ ಸಂದೇಹವೇ ಅವನಲ್ಲಿ ಉದಿಸದು. ಏಕೆಂದರೆ ಬಾಲ್ಯದಿಂದಲೇ ಅವನ ಮನಸ್ಸು ಹೊರಗಡೆ ಹರಿತಾ ಇರುತ್ತೆ. ಆ ಅದ್ಭುತ ಶಕ್ತಿ ತನ್ನಲ್ಲಿ ಇರಬಹುದೆಂಬ ಎಂದು ಆತ ಯೋಚಿಸದೆ ಹೊರ ಜಗತ್ತಿನಲ್ಲಿ ಅದನ್ನು ಹುಡುಕ್ತಾನೆ. ಆದ್ದರಿಂದ ಆತನ ಮನಸ್ಸಿನ ಆಳದ ಪದರಗಳಲ್ಲೇ ಆ ಚಿಂತಾಮಣಿಯನ್ನು ಅಡಗಿಸಿ ಇಡೋಣ ಅಂತ ಹೇಳ್ತಾನೆ. ಎಲ್ಲರೂ ಅವನ ಯೋಜನೆಗೆ ತಮ್ಮ ಸಮ್ಮತಿಯನ್ನು ಸೂಚಿಸ್ತಾರೆ. ಅಂತೆಯೇ ಅಲ್ಲಿ ಆ ಅದ್ಭುತ ರಹಸ್ಯಗಳ ಶಕ್ತಿಯನ್ನು ದೇವತೆಗಳು ಬಚ್ಚಿಟ್ರು. ಮನುಷ್ಯನ ಅಂತರ್ಯದ ಆಳದಲ್ಲಿ ಅಪಾರ ಶಕ್ತಿ ಇದೆ. ಕತೆ ಹೇಳುವ ಸತ್ಯ ಇದು. ಅವನಿಗೆ ಯಾವುದು ಬೇಕೆನಿಸಿದ್ರೂ ಅದು ಪಡೆಯಬಲ್ಲ. ಅವನ ಪಾಲಿಗೆ ಯಾವುದೂ ಅಸಾಧ್ಯವಲ್ಲ. ಆದರೆ ಅಯ್ಯೋ, ತನ್ನಲ್ಲಿ ಅಪಾರ ಶಕ್ತಿ ಇದೆ ಎನ್ನುವ ಸತ್ಯದಲ್ಲಿ ಅವನಿಗೆ ನಂಬಿಕೆನೇ ಇಲ್ಲ. ತನ್ನ ಬಗೆಗೆ ತಾನೇ ಒಂದು ಪರಿಮಿತ ಹಾಗೂ ಸಂಕುಚಿತ ಭಾವನೆಯನ್ನು ಬಲವಾಗಿ ರೂಢಿಸಿಕೊಂಡು ಅದರಿಂದ ಬಂಧಿತನಾಗಿದ್ದಾನೆ. ಕಣ್ಣಿಗೆ ಕೈ ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವಂತಿದೆ ಅವನ ಸ್ಥಿತಿ. ಅವನ ಈ ಸ್ಥಿತಿಗೆ ಕಾರಣವಾದರೂ ಏನು? ಅಜ್ಞಾನವೇ ಕಾರಣ. ತುಣುಕು ವಸ್ತುವಿನಲ್ಲಿ ಅಪಾರ ಶಕ್ತಿ ಅಡಗಿದೆ ಎಂಬುದನ್ನು ಐನ್ಸ್ಟೀನ್ ಹೇಳುವಂತೆ ಮೊದಲೇ ತಿಳಿಯಲಾಗಲಿಲ್ಲವೇಕೆ? ಇದಕ್ಕೂ ಕಾರಣ ಅಜ್ಞಾನವೇ. ಸಹಸ್ರಾರು ವರ್ಷಗಳಿಂದ ಜನ ಭೂಮಿ ಚಪ್ಪಟೆ ಎಂದೇ ತಿಳಿದಿದ್ದರು. ಕಾರಣವೇನು? ತೋರಿಕೆಯನ್ನೇ ಸತ್ಯವೆಂದು ನಂಬಿದ್ದು ಅಲ್ಲವೇ? ಜಗತ್ತಿನ ಬೇರೆ ಬೇರೆ ಭಾಗಗಳಲ್ಲಿ ಕಂಗೊಳಿಸುವ ಮಹಾ ಅನುಭಾವಿಗಳು, ಪುರಾತನ ಭಾರತದ ಋಷಿಗಳು ಮನುಷ್ಯನ ನೈಜ ಸ್ವರೂಪದ ಬಗೆಗೆ ಅಲೌಕಿಕ ಅನುಭವದ ಬಲದಿಂದ ಒಂದು ಅದ್ಭುತ ಸೂತ್ರವನ್ನು ಕಂಡುಕೊಂಡಿದ್ರು. ಆಧುನಿಕ ವಿಜ್ಞಾನ ಕ್ರಮದಲ್ಲಿ ನಡೆದ ಅಸಂಖ್ಯ ಸಂಶೋಧನೆಗಳು ಈ ಸೂತ್ರವನ್ನು ಪುಷ್ಟೀಕರಿಸ್ತವೆ ಎಂಬುದು ನಿಮಗೆ ಈ ಅಧ್ಯಾಯ ಓದಿ ಮುಗಿಯೋದ್ರೊಳಗೆ ನಿಚ್ಚಳ ಆಗುತ್ತೆ. ಅದನ್ನು ಸರಿಯಾಗಿ ತಿಳಿದುಕೊಳ್ಳುವಂತಾದರೆ ವ್ಯಕ್ತಿ ಜೀವನದಲ್ಲಿಯೂ ಸಾಮಾಜಿಕ ಜೀವನದಲ್ಲಿಯೂ, ವ್ಯಕ್ತಿ ತನ್ನ ವೈಯಕ್ತಿಕ ಜೀವನದಲ್ಲಿಯೂ ಸಾಮಾಜಿಕ ಜೀವನದಲ್ಲಿಯೂ ಬದಲಾವಣೆ ಮಾಡೋಕ್ಕೆ ಸಾಧ್ಯ. ತಮ್ಮ ನಮ್ಮ ವ್ಯಕ್ತಿತ್ವದ ನಿಗೂಢ ರಹಸ್ಯಗಳನ್ನು ಬಿಡಿಸಿ ಬದುಕಿನ ಅರ್ಥ ಉದ್ದೇಶಗಳನ್ನು ತಿಳಿಸಿಕೊಡುವ ಸೂತ್ರ ಅದು ಅಂತ ಈ ಪ್ಯಾಸೇಜ್ ಹೇಳುತ್ತೆ. ಸೊ ಪ್ರಶ್ನೋತ್ತರವನ್ನು ನೇರವಾಗಿ ನೋಡೋಣ. ಬಯಸಿದ್ದನ್ನು ನೀಡುವ ಅದ್ಭುತ ರಹಸ್ಯ ಶಕ್ತಿಯನ್ನು ಅಡಗಿಸಿಡುವ ಜಾಗ ಯಾವುದು? ದೇವತೆಗಳೆಲ್ಲ ಸೇರಿ ಇದನ್ನು ಎಲ್ಲಿ ಅಡಗಿಸಿಡ್ತಾರೆ? ಸರಿಯಾದ ಉತ್ತರ ಮನಸ್ಸಿನ ಆಳದಲ್ಲಿ. ಮನುಷ್ಯ ಬಂಧಿತನಾಗಿರೋದು ಯಾವುದರಿಂದ? ಸರಿಯಾದ ಉತ್ತರ ಪರಿಮಿತ ಹಾಗೂ ಸಂಕುಚಿತ ಭಾವನೆಯಿಂದ. ಮನುಷ್ಯನು ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವ ಸ್ಥಿತಿಗೆ ಕಾರಣ ಏನು? ಸರಿಯಾದ ಉತ್ತರ ಆತನಲ್ಲಿರುವ ಅಜ್ಞಾನ. ತುಣುಕು ವಸ್ತುವಿನಲ್ಲಿ ಅಪಾರ ಶಕ್ತಿ ಇದೆ ಅಂತ ಹೇಳಿದ್ಯಾರು? ಸರಿ ಉತ್ತರ ಐನ್ಸ್ಟೀನ್. ಚಿಂತಾಮಣಿ ಅಂದರೆ ಏನು? ಚಿಂತಾಮಣಿ ಅಂದರೆ ಬಯಸಿದ್ದನ್ನು ನೀಡುವ ಅದ್ಭುತ ಶಕ್ತಿ. Option two is the right answer. ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರುವ ಜಾಗ ಯಾವುದು? ಸರಿ ಉತ್ತರ ಹೊರಗಡೆ.
ಆತನಿಂದ ಹೊರಗೆ. ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವುದೇನು? ಸರಿ ಉತ್ತರ ಭೂಮಿ ಚಪ್ಪಟೆಯಾಗಿದೆ ಅಂತ ತಿಳಿದಿದ್ದಾರೆ. ಅಂತರ್ಯದ ಅಂತರ್ಯದಾಳ ಈ ಪದದಲ್ಲಿರುವ ಸಂಧಿ ಯಾವುದು? ಅಂತರ್ಯ ಪ್ಲಸ್ ತಾಳ, ಅಂತರ್ಯದಾಳ. ಸರಿ ಉತ್ತರ ಎಣ್ ಸಂಧಿ. ಈ ಪದ್ಯವನ್ನು ಓದಿಕೊಂಡು ಒಂಬತ್ತರಿಂದ ಹದಿನೈದರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಸುರಲೋಕದ ಸುರ ನದಿಯಲ್ಲಿ ಮಿಂದು ಸುರಲೋಕದ ಸಂಪದವನ್ನು ತಂದು ನವ ಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನೆ ಇಂದು. ಗೀತೆಯ ಘೋಷದೆ ನವತಿಥಿಯ ಕರೆ ಹೃದಯ ದ್ವಾರ ದ್ವಾರವನ್ನು ಅಗಲಕ್ಕೆ ತೆರೆ ತೆರೆ ನವಜೀವನ ರಸ ಬಾಳಿಗೆ ಬರಲಿ ನೂತನ ಸಾಹಸವ ಇತರಲಿ. ಈ ಪದ್ಯದನ್ನು ಓದಿದ ಮೇಲೆ ಉತ್ತರಗಳನ್ನು ನೇರವಾಗಿ ನೋಡೋಣ. ನವ ಸಂವತ್ಸರ ಭೂಮಿಗೆ ಬರುವಾಗ ಇದನ್ನು ತರತ್ತೆ. ಸರಿಯಾದ ಉತ್ತರ ಏನನ್ನ ತರತ್ತೆ ಕೇಳಿದ್ರೆ ಸುರಲೋಕದ ಸಂಪದವನ್ನು ತರುತ್ತೆ. ದಬ್ಬುವುದು ಇದನ್ನು, ದಬ್ಬುವುದು ಏನನ್ನು ದಬ್ಬುತ್ತೆ? ಸಂಶಯ, ದ್ವೇಷ, ಅಸೂಯೆಯನ್ನು ದಬ್ಬುತ್ತೆ. ಉರಿಯಬೇಕಾಗಿರುವುದು ಏನು? ಸರಿ ಉತ್ತರ ಉರಿಯಬೇಕಾಗಿರುವುದು ಸತ್ಯದ ಊದಿನ ಕಡ್ಡಿ. ನವ ಸಂವತ್ಸರ ಮೀಸಲಾಗಿರುವುದು ಯಾವುದಕ್ಕೆ? ಸರಿಯಾದ ಉತ್ತರ ಪ್ರೇಮಕ್ಕೆ ಮೀಸಲಾಗಿದೆ. ಕಲಿಮಲ್ಲ ಅಂದರೆ ಯಾರು? ಸೊ ಕಲಿಮಲ್ಲ ಅಂದರೆ ಬೇವು ಬೆಲ್ಲವನ್ನು ಸವಿಯುವನು. ನವ ಸಂವತ್ಸರದೊಂದಿಗೆ ನಮ್ಮನ್ನು ಕರೆದಿರುವುದು ಯಾವುದು? ಸರಿಯಾದ ಉತ್ತರ ಯುಗಾದಿ. ಹೆಜ್ಜೇನು ಪದದಲ್ಲಿರುವ ಸಮಾಸ ಯಾವುದು? ಹಿರಿದಾದ ಜೇನು, ಹಿರಿದಾದ ಪ್ಲಸ್ ಜೇನು ಹೆಜ್ಜೇನು, ಕರ್ಮಧಾರೆಯ ಸಮಾಸ. ವೈಕುಂಠ ಪದದಲ್ಲಿರುವ ಗುಣಿತಾಕ್ಷರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ತ್ರೀ ವ ಪ್ಲಸ್ I ಕ ಪ್ಲಸ್ ಉಂ ಟ ಪ್ಲಸ್ ಅ ವೈಕುಂಠ. ರಮೇಶನು ತನ್ನ ಪುಸ್ತಕವನ್ನು ರವಿ ಮತ್ತು ರಂಜಿತನಿಗೆ ನೀಡಿದನು. ಇವುಗಳಲ್ಲಿ ಆತ್ಮಾರ್ಥಕ ಸರ್ವನಾಮ ಯಾವುದು? ತನ್ನ. Two is the right answer. ಕೆಳಗೆ ಕೊಟ್ಟಿರುವ ಪದದಲ್ಲಿ ದ್ವಿರುಕ್ತಿಗೆ ಉದಾಹರಣೆ ಯಾವುದು? ಸರಿಯಾದ ಉತ್ತರ ದ್ವಿರುಕ್ತಿಗೆ ಉದಾಹರಣೆ ಯಾವುದು ಕೇಳಿದ್ರೆ ಎ ಮತ್ತು ಬಿ ಎರಡು, ತುತ್ತ ತುದಿ ಮತ್ತು ಎಲೆ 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 ಎಲೆ. ವಿದ್ಯಾರ್ಥಕ ಕ್ರಿಯಾರೂಪ ಯಾವುದು? ಸರಿಯಾದ ಉತ್ತರ ಮಾಡುವೆವು. ಸ್ವಾವಲಂಬನೆ ಪದದ ವಿರುದ್ಧ ಪದ ಏನು? ಸರಿಯಾದ ಉತ್ತರ ಪರಾವಲಂಬನೆ. ಆಲಿಸುವಿಕೆಯ ದೋಷಕ್ಕೆ ಸೂಕ್ತವಲ್ಲದ ಕಾರಣ ಯಾವುದು? ಸರಿಯಾದ ಉತ್ತರ ಪದ ಸಂಪತ್ತಿನ ಕೊರತೆ. ಉಪನ್ಯಾಸ ಪದ್ಧತಿಯ ಒಂದು ಅನಾನುಕೂಲ ಅಂಶ ಯಾವುದು? ಸರಿಯಾದ ಉತ್ತರ ಮಕ್ಕಳ ಚಟುವಟಿಕೆಗೆ ಇಲ್ಲಿ ಅವಕಾಶ ಇರುವುದಿಲ್ಲ.
ಅನಾನುಕೂಲ ಅಂತ ಕೇಳಿದರೆ ಅನಾನುಕೂಲ. ಗದ್ಯ ಬೋಧನೆಯ ಗುರಿ ಯಾವುದು? ಸೊ ಗದ್ಯ ಬೋಧನೆಯ ಗುರಿ ಯಾವುದು ಕೇಳಿದ್ರೆ ಎ, ಬಿ ಮತ್ತು ಸಿ ಮೂರು ಹೌದು. ಅಂದರೆ ಪದಸಂಪತ್ತು ಮತ್ತು ವಾಕ್ಯ ರಚನೆ ಸಾಮರ್ಥ್ಯ ಬೆಳೆಸೋದು, ಸ್ವತಂತ್ರ ಯೋಚನೆ ಮಾಡೋದು ಮತ್ತು ಲಿಖಿತ ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸೋದು. ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲದೆ ಇರೋದು ಯಾವುದು? ಸರಿ ಉತ್ತರ ಪದ್ಯವನ್ನು ರಾಗವಾಗಿ ಹಾಡಲು ಕಲಿಸುವುದು. ಇದು ವ್ಯಾಕರಣ ಬೋಧನೆಯ ಉದ್ದೇಶ ಅಲ್ಲ. ಭಾಷಾಂತರಕ್ಕೆ ಸೂಕ್ತವಲ್ಲದ ಹೇಳಿಕೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು, ಮೂಲ ಭಾಷೆಯ ಪದ್ಯ ಸಾಮಗ್ರಿಯನ್ನು ಉದ್ದಿಷ್ಟ ಭಾಷೆಯ ಪದ್ಯ ಸಾಮಗ್ರಿಯನ್ನಾಗಿ ಪರಿವರ್ತಿಸುವುದು ಸೂಕ್ತವಲ್ಲದ ಹೇಳಿಕೆ. ಘಟಕವು ವ್ಯವಸ್ಥಿತಗೊಳಿಸಲ್ಪಟ್ಟ ವಿಜ್ಞಾನ ಅಥವಾ ಕಲೆಯ ಪರಿಸರದ ಅರ್ಥಗರ್ಭಿತ ಪ್ರಮುಖ ನೋಟ ಅಂತ ಹೇಳಿದವರು ಯಾರು? ಸರಿಯಾದ ಉತ್ತರ ಸ್ಯಾಂಫರ್ಡ್. ಭಾಷಾ ಪ್ರಯೋಗಾಲಯದಲ್ಲಿ ಭಾಷೆಯನ್ನು ಕಲಿಸಲು ಸೂಕ್ತವಲ್ಲದ ವಿಧಾನ ಯಾವುದು? ಸರಿಯಾದ ಉತ್ತರ ಗ್ರಂಥಾಲಯ ಕಾರ್ಯಾಚರಣೆ. ಲಿಖಿತ ಪರೀಕ್ಷೆಯ ಅನುಕೂಲ ಅಲ್ಲದೆ ಇರೋದು ಯಾವುದು? ಕೊಟ್ಟಿರೋ ಆಪ್ಷನಲ್ಲಿ ಸರಿಯಾದ ಉತ್ತರ ದೊಡ್ಡ ಗುಂಪು ನಿರ್ವಹಣೆ ಕಷ್ಟ, ಇದು ಅನುಕೂಲ ಅಲ್ಲ. ಪ್ರಶ್ನೆ ಪತ್ರಿಕೆಯ ಕನ್ನಡಿ ಯಾವುದು? ಸರಿಯಾದ ಉತ್ತರ ಬ್ಲೂ ಪ್ರಿಂಟ್ ಅಥವಾ ನೀಲ ನಕಾಶೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿಂದುಳಿಕೆಗೆ ಸೂಕ್ತವಲ್ಲದ ಕಾರಣ ಯಾವುದು? ಸರಿಯಾದ ಉತ್ತರ ಬೋಧನೆಯ ನಿಷ್ಪರಿಣಾಮಕಾರಿ ಬೋಧನೆ ವಿಧಾನ ಸೂಕ್ತವಲ್ಲದ ಕಾರಣ.